ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಬೆಳಗ್ಗೆ ಟಿಫಿನ್ಗೆ ನಾನು ಚಿತ್ರಾನ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಒಂದಿಷ್ಟು ಬ್ಯಾಚುಲರ್ಸ್ ಇರ್ತಾರಲ್ವ, ಅವರಿಗೆ ಚಿತ್ರಾನ್ನಕ್ಕೆ ಒಂದು ಸ್ವಲ್ಪ ಕಡಿಮೆ ಮೆಟೀರಿಯಲ್ ಯೂಸ್ ಮಾಡಿ ಚಿತ್ರಾನ್ನ ಮಾಡ್ತಾ ಇರ್ತಾರೆ. ಹಾಗಾಗಿ ನಾನು ಒಂದು ಚಿತ್ರಾನ್ನ ಮಾಡೋಣ ಅಂತೇಳಿ ಒಂದಿಷ್ಟು ಮೆಟೀರಿಯಲ್ ತೋರಿಸ್ತಾ ಇದ್ದೀನಿ. ಬೇಕಾಗಿರ್ತಕ್ಕಂಥ ಪದಾರ್ಥಗಳು ಸಾಸಿವೆ, ಜೀರಿಗೆ, ನೆಕ್ಸ್ಟ್ ಒಣ ಮೆಣಸಿನ್ಕಾಯಿ ಇರುತ್ತಲ್ವ ಅದು ಟೂ ಪೀಸ್ ಆದರೆ ಸಾಕು. ಸ್ವಲ್ಪ ಶೇಂಗಾ ಮತ್ತು ಕಡಲೆಬೇಳೆ ಮತ್ತು ಉದ್ದಿನಬೇಳೆ. ಓಕೆನಾ? ನೋಡಿ, ಸಣ್ಣಗೆ ಹೆಚ್ಚಿರ್ತಕ್ಕಂಥ ಈರುಳ್ಳಿ, ಟೊಮಾಟೊ, ಹಸಿಮೆಣಸಿನ್ಕಾಯಿ, ಕರಿಬೇವು ಮತ್ತು ಸ್ವಲ್ಪ ಕೊತ್ತಂಬರಿ. ಓಕೆ, ನೋಡೋಣ ಈಗ ಹೇಗೆ ಮಾಡೋದು ಅಂತ.
ಫ್ರೆಂಡ್, ಈಗ ಸಾಸಿವೆ ಜೀರಿಗೆ ಹಾಕಿದ್ದೀವಿ ನಾವು. ಈಗ ನಾವೇನು ಮಾಡೋದು, ಉದ್ದಿನಬೇಳೆ ಹಾಕೋಣ. ಆಮೇಲೆ ಕಡಲೆಬೇಳೆ ಹಾಕೋಣ. ಶೇಂಗಾ ಹಾಕೋಣ. ಮತ್ತು ಶೇಂಗಾ ಹಾಕಿದ್ದೀವಿ ಈಗ. ಅದಾದಮೇಲೆ ನಾನು ಹೇಳಿದ್ನಲ್ವ ಟೂ ಪೀಸಸ್ ಈ ಥರ ಹಾಕೋಣ. ಎಲ್ಲ ಹಾಕಿ ಆದಮೇಲೆ ಬಾಡಿಸ್ಕೊಳ್ಳೋಣ. ಇದನ್ನು ಲೈಟಾಗಿ ಕೆಂಪು ಹಾಕಿ ಆದಮೇಲೆ ನೋಡಿ ಫ್ರೆಂಡ್, ಇದು ಬೇಯ್ತಾ ಇರಬೇಕಾದ್ರೇ ನಮಗೆ ಶೇಂಗಾ ಮತ್ತು ಉದ್ದಿನಬೇಳೆ ಹಾಕಿರ್ತಕ್ಕಂಥ ಸ್ಮೆಲ್ ಬರ್ತಾ ಹೋಗುತ್ತೆ. ತಕ್ಷಣ ಕರಿಬೇವು ಹಾಕೋಣ. ಅದಾದಮೇಲೆ ಈರುಳ್ಳಿ, ಅದಾದಮೇಲೆ ಹಸಿಮೆಣಸಿನ್ಕಾಯಿ ಹಾಕೋಣ. ನೋಡಿ ಫ್ರೆಂಡ್, ಇಲ್ಲೆಲ್ಲ ರೆಡ್ ಆಗಿದೆ. ಈ ಥರ ಆಗಬೇಕದು. ಟೊಮೆಟೊ ಹಾಕೋಣ. ಲಾಸ್ಟಿಗೆ ಅರಿಶಿನದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು.
ಉಪ್ಪು ಹಾಕಿದ ತಕ್ಷಣವೇ ತುಂಬ ಚೆನ್ನಾಗಿ ಬೇಯಕ್ಕೆ ಸ್ಟಾರ್ಟ್ ಆಗುತ್ತೆ. ಎಂಡಿಗೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಈಗ ಬಿಸಿಯಾದ ಅನ್ನ ಮಾಡಿದ್ದೀವಿ. ಇದನ್ನು ನಾವೇನು ಮಾಡೋದು, ಈಗ ಚಿತ್ರಾನ್ನ ಹುಳಿ ಮಾಡಿದ್ವಲ್ವ, ಅದಕ್ಕೆ ನಾವು ಆ್ಯಡ್ ಮಾಡೋಣ. ಓಕೆನಾ? ನೋಡ್ಬೋದು ಇಲ್ಲಿ ಇಟ್ಟಿದ್ದೀನಿ ನಾನು. ಇದನ್ನು ಮಿಕ್ಸ್ ಮಾಡಿ, ಬಿಸಿಯಾಗಿದೆ ನೋಡ್ಬೋದು ಇಲ್ಲಿ. ಇದನ್ನು ಈಗ ಕಲಸೋಣ.
ನಾವೀಗ ಕಲಿಸ್ತಾ ಇದ್ದೀವಿ. ನೋಡಿ ಫ್ರೆಂಡ್, ಈ ಥರ ಚಿತ್ರಾನ್ನ ರೆಡಿ ಆಗುತ್ತೆ. ನೋಡಿ, ಎಲ್ಲ ಮೆಟೀರಿಯಲ್ನ ಹಾಕಿ ಮಾಡೋದ್ರಿಂದ ತುಂಬ ಟೇಸ್ಟಿಯಾಗಿರುತ್ತೆ. ತಿನ್ನೋರು ಕೂಡ ಎರಡು ತುತ್ತು ಜಾಸ್ತಿಯಾಗಿ ತಿಂತಾರೆ ಅಲ್ವಾ? ಯಾಕಂದರೆ ಒಬ್ರೊಬ್ರು ಏನು ಮಾಡಿಬಿಡ್ತಾರೆ, ನಿಂಬೆಹಣ್ಣು ಹಾಕಿಬಿಟ್ಟು ಹಾಗೆ ಮಾಡ್ತಾರೆ. ಹಾಗೂ ಮಾಡ್ಬೋದು, ಬಟ್ ಆದರೆ ಈ ಥರ ಮಾಡೋದ್ರಿಂದ ಸ್ವಲ್ಪ ಜಾಸ್ತಿ ತಿನ್ನಲಿಕ್ಕೆ ಇಷ್ಟ ಆಗುತ್ತೆ. ಓಕೆ ಫ್ರೆಂಡ್, ಈ ವಿಡಿಯೋ ಇಷ್ಟವಾದಲ್ಲಿ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಮೀಟ್ ಆಗೋಣ.